ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲಿ ಬಂದಿದ್ದೀವಿ ಗೊತ್ತಾ? ನಾವು ಗುಳುಗುಳ್ ಶಂಕರ ಅಂತ ಶಂಕರ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಇದೇ ಶಂಕರ ದೇವಸ್ಥಾನ. ಸೊ ಇಲ್ಲಿ ಕಲ್ಯಾಣಿ ಕೂಡ ಇದೆ, ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ತುಂಬ ಚೆನ್ನಾಗಿ ದೊಡ್ಡ ಮರ ಇತ್ತು, ಇಲ್ಲಿ ಕಟ್ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಧ್ವಜ ಕಂಬ ಹಾಕ್ತಾ ಇದ್ದಾರೆ, ಕಂಬ. ಸೊ ಹಾಗಾಗಿ ಕಟ್ ಮಾಡಿದ್ದಾರೆ ಅವರು. ತುಂಬ ಚೆನ್ನಾಗಿದೆ ಇಲ್ಲಿ. ಯಾವಾಗಲೂ ಕೆಲವು ಟೈಮ್ ರಶ್ ಇರುತ್ತೆ, ಇವಾಗ ಸ್ವಲ್ಪ ಫ್ರೀ ಆಗಿದೆ. ಚೌಡೇಶ್ವರಿ ಅಮ್ಮನವರು ಇವರು. ಫಸ್ಟ್ ಬಂದರೆ ಅಮ್ಮನವ್ರ ದರ್ಶನ.
ಏನ್ ವಿಶೇಷ ಇದು ಇಟ್ಟಿರೋದು?
ಅದು ಹರಕೆಗಳು.
ಹರಕೆಗಳನ್ನ
ಹರಕೆ ಮಾಡ್ಕೊಂಡವ್ರು ಇಟ್ಟಿರೋದಾ? ಓಕೆ.
ಹರಕೆ
ಹರಕೆ ಆದ್ಮೇಲೆ ತಂದು ಇಡೋದು.
ಅದು ಅಂತಲೇ ಅಲ್ಲ, ಅವ್ರು ಯಾವ ಕೆಲಸ ಮಾಡ್ಬೇಕು ನಾವು ಮಡ್ಲಕ್ಕಿನೇ ಬೇರೆ ನೋಡಿ, ಆ ಮಡ್ಲಕ್ಕೆ ಅಕ್ಕಿ ಬಂದಿದೆ ಇವತ್ತು, ಅದೊಂದು
ಹಾಂ,
ಹಾಂ ಹಾಂ ಹಾಂ
ಹರಕೆ ಇರೋದು, ಮೂಗ್ಬೊಟ್ಟು, ತಾಳಿ, ಗುಂಡು,
ಹಾಂ
ಅವ್ರವ್ರು ಏನು ಹೇಳ್ತಾರೋ ಅದು.
ಸೀರೆ, ಒಂದೊಂದು ಕೇಸ್ನ ಒಂಥರ ದೂರ ಇರುತ್ತೆ. ಭೂಮಿದೇ ಬೇರೆ, ಕೋರ್ಟೆ ಕೇಸ್ ಇರುತ್ತದೆ ಬೇರೆ, ದುಡ್ಡು ಬರುವಂಥದ್ದೇ ಬೇರೆ,
ಹಾಂ ಹಾಂ ಹಾಂ.
ಅದು ನೀವು ಹೇಳ್ತೀರಾ?
ಆರೋಗ್ಯದ ಬಗ್ಗೆ ಹೀಗೆ ಅವು ಪ್ರಾರ್ಥನೆ ಮಾಡಿಸ್ತೀವಿ ನಾವು.
ಹಾಂ ಹಾಂ ಹಾಂ,
ಪ್ರಾರ್ಥನೆ ಮಾಡಿಸಿದಾಗ ಆ ಕೆಲಸ ಆದ ನಂತರ ಸ್ವಲ್ಪ ಒಪ್ಸ್ಬೇಕು.
ಹೌದಾ? ಓಕೆ. ನೋಡಿ, ಏನೇನೋ ಒಂದೊಂದು ಹರಕೆಗೆ ಒಂದೊಂದು ಇರುತ್ತೆ.
ನಿಮ್ಗೆ ಬೇಕಾ ಅರ್ಶಿನ ಚೀಟಿ?
ಅರ್ಚನೆ ಚೀಟಿ ಇದು. ಹ್ಞೂ,
51 ಬೇಕಾ?
ಸಾಕು. ಇದೇ ಶಂಕರನ ದೇವಸ್ಥಾನ,
50 ರೂಪಾಯಿ ಕೊಡಿ.
ಗುಳುಗುಳ್ ಶಂಕರ ಅಂತ.
ಫೋನ್ ಮಾಡಿ ಹನುಮಂತನಿಗೆ.
ಟವರ್ ಎಲ್ಲಿದೆ?
ಹಾಂ,
ಟವರ್ ಸಿಗೋದೇ ಇಲ್ಲ.
ಯಾಕೆ ಸಿಗೋದಿಲ್ಲ? ಅವಳದು ಸಿಗುತ್ತೆ ನೋಡಿ.
ಅಲ್ಲ, ಅವಳು ಸಿಗ್ತಾ ಇಲ್ಲ, ಸಿಗೋದಿಲ್ಲ.
ಹಾಂ, ಕಾಸ್ಟ್ಲಿ.
ಇದು ಟೆಂಪಲ್ಲು. ಶಿವರಾತ್ರಿಗೆಲ್ಲ ತುಂಬ ಜೋರಿರುತ್ತೆ ಇಲ್ಲಿ, ರಶ್ಶು ಕೂಡ ಜಾಸ್ತಿ ಇರುತ್ತೆ. ಹಬ್ಬ ಹರಿದಿನಗಳು ಶಿವರಾತ್ರಿ ಟೈಮಲ್ಲಿ ಜಾಸ್ತಿ. ಇನ್ನೇ 26ಗೆಲ್ಲ. ಇಲ್ಲಿ ಮೇಲೆ ಟೆಂಪಲ್ ಪೂಜೆ ಆಯಿತು. Simply so much. What baby? ಅಯ್ಯೋ, ಅವನು ಗಲೀಜು, ನಿನ್ನನ್ನು ಗಲೀಜು ಮಾಡ್ಬಿಟ್ಟು ನೋಡಿ, ಸೂಟೆಲ್ಲ ಗಲೀಜಾಯಿತು. ಓಕೆ, ಏನು ಸಿಂಪ್ಲಿ ಸೋ ಮಚ. ಈ ಕಡೆ ಎಲ್ಲ ಹೊಲ ಗದ್ದೆಗಳು, ಗದ್ದೆ ತೋಟ. ಈಗ ಇಲ್ಲಿ ಕಲ್ಯಾಣಿ ಇದೆ, ತೋರಿಸ್ತೀನಿ ನಿಮಗೆ. ಅಲ್ಲಿ ಒಳಗಡೆ ದೇವಸ್ಥಾನದ ಒಳಗೆ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಪರ್ಮಿಷನ್ ಒಂದ್ಸರಿ ತಗೊಂಡು ಒಳಗಡೆ ಬರಬೇಕು ಅಂದರೆ ಜನ ಇಲ್ಲದೇ ಇರೋ ಟೈಮಲ್ಲಿ ನೀವು ಹೇಳ್ಬಿಟ್ಟು ಬರಬೇಕು, ಆವಾಗಾದರೆ ಕೊಡ್ತೀವಿ ಬನ್ನಿ ಮಾಡಿ ಅಂದರು. ಸೊ ಅಷ್ಟೊಂದು ಟೈಮ್ ಇಲ್ವಲ್ಲ, ಸೊ ಈಗ ಮಾಡ್ಕೊಳೋಣ ಇಲ್ಲಿ ಮಾತ್ರ. ನೋಡಿ ಇಲ್ಲಿ
చూస్తే.
మొబైల్ పెట్టింటి మేము కొడుగా.
ನನಗೆ ಸೆಂಡ್ ಮಾಡು ಹಂಗಾದ್ರೆ.
ఇదే చూడండి, పెట్టి.
ಇಲ್ಲಿ ಒಂದು ಲಿಂಗ ಇಟ್ಟಿದ್ದಾರೆ, ನೀರು ತುಂಬಿ ಇಲ್ಲಿ ಅಭಿಷೇಕ ಮಾಡ್ತಾರೆ, ಅದಕ್ಕೆ ಚೊಂಬುಗಳಿಟ್ಟಿರೋದು ನೋಡಿ. ಇದೇ ಗುಳುಗುಳು ಶಂಕರ. ಇದ್ರೊಳಗಡೆ ಲಿಂಗ ಇದೆ, ಕಾಣಿಸಲ್ಲ. ಕ್ಲಾಪ್ಸ್ ಹೊಡೆದ್ರೆ ಬಬಲ್ಸ್ ಬರುತ್ತೆ, ಹಾಗೆ ಕಾಯಿನ್ಸ್ ಎಲ್ಲ ಹಾಕಿರ್ತಾರೆ.
ಹಿಂಗೊಡಿ ಹಿಂಗೊಡಿ.
ಒಳಗೆ ಲಿಂಗ ಇದೆ, ಎಲ್ಲ ಮುಚ್ಕೊಂಡಿದೆ. ಅದ್ರೊಳಗಡೆ ಫುಲ್ಲು ದೊಡ್ಡ ಲಿಂಗ ಇದೆ ನೋಡಿ. ಇಲ್ಲಿ ಲಿಂಗ ಇದೆ ನೋಡಿ, ಅಲ್ಲಿ ಕಾಯಿನ್ ಎಲ್ಲ ಅದ್ರ ಮೇಲೆ ಹಾಕಿದ್ದಾರೆ ನೋಡಿ, ಅದು ಲಿಂಗ
ಹಿಡ್ಕೊಡ್ದು ಕಾಯಿನ.
ನೋಡಿ. ಇದು ಕಲ್ಯಾಣಿ, ಗುಳುಗುಳು ಶಂಕರ ಕಲ್ಯಾಣಿ.
ಅದು ಅದೇ ನಾವ್ ಒಂದ್ ತನಕ ಎದ್ದಿಲ್ವಾ?
ಸೊ ಇದು ಏನಾದರೂ ಅಂದ್ಕೊಂಡು ನೋಡಿ ಈ ಥರ ಪತ್ರೆಗಳು ಹಾಕ್ತಾರೆ ಇದರಲ್ಲಿ. ಅದು ಏನಾದರೂ ಆದರೆ
ಬಿಲ್ಪತ್ರೆ.
ಅಲ್ಲಿ ಬಿಡ್ಬೇಕಾದ್ರೆ ಕಾಲ್ ಮಾಡು.
ಕೋರಿಕೆಗಳು ಮೇಲೆ ಬರುತ್ತಂತೆ
ಅಲ್ಲಿ ಅಣ್ಣ ಬಿಡ್ಬೇಕ, ನಿನ್ ಗಂಡ ಬಿಡ್ಬೇಕ.
ನೋಡಿ. ಈಗ ನಮ್ಮ ಯಜಮಾನ್ರು ಬಿಡ್ತಾರೆ. ಏನಾದ್ರು ಅಂದ್ಕೊಂಡು ನಾವು ನೀರಲ್ಲಿ ಎಲೆ ಬಿಟ್ಟರೆ ಕೆಲಸ ಆಗುತ್ತೆ ಅಂದರೆ ಅದು ಸ್ವಲ್ಪ ಸಮಯ ತಗೊಂಡು ಮೇಲೆ ಬಂದ್ಬಿಡುತ್ತೆ, ಇಲ್ಲ ಅಂದರೆ ಮುಳುಗೋಗ್ಬಿಡುತ್ತೆ
కూసరా పడదీసా దీపా
ನೋಡಿ. ಆ ಥರ ಮುಳುಗುತ್ತೆ. ಮತ್ತೆ ಅದು ಆಗುತ್ತೆ ಅಂದರೆ ಬೇಗ ಮೇಲೆ ಬಂದ್ಬಿಡುತ್ತೆ, ಇಲ್ಲ ಕೆಳಗೆ ಹೋಗಿ ಕುತ್ಕೊಂಡ್ಬಿಡುತ್ತೆ.
ఎత్తితా
ಮೇಲೆ ಬರಬೇಕದು. ಕೆಲಸ ಆಗುತ್ತೆ ಅನ್ನಂಗಿದ್ರೆ ಮೇಲೆ ಬಂದುಬಿಡುತ್ತೆ.
ಬರ್ತಾ ಇದೆ.
ಎಲೆ ಮುಳುಗೋಗುತ್ತೆ, ಎಲೆ ವೆಯ್ಟ್ ಇರಲ್ಲ, ಆದರೂ ಮುಳುಗೋಗುತ್ತೆ. ಆಮೇಲೆ ಅದು ಕೆಲಸ ಆಗುತ್ತೆ ಅಂದರೆ ಮೇಲೆ ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ ನೋಡಿ. ಅಲ್ಲೊಂದು ಎಲೆ ನಮ್ಮ ಹಸ್ಬೆಂಡ್ ಹಾಕಿದ್ದಾರೆ, ಕೆಳಗೋಗಿತ್ತು, ಸ್ವಲ್ಪ ಮೇಲೆ ಬರ್ತಾ ಇದೆ ನಿಧಾನಕ್ಕೆ
పడదా
ನೋಡಿ, ಮೇಲೆ ಬರ್ತಾ ಇದೆ, ಬಂತು. ನಮ್ಮ ಹಸ್ಬೆಂಡ್ ಹಾಕಿದ್ರು ಒಂದು, ಸೊ ಮೇಲೆ ಬಂತು. ಇನ್ನೊಂದು ಸ್ವಲ್ಪ ಮೇಲೆ ಬರಬೇಕು. ಸೊ ಮೇಲೆ ಬಂದಾಗ ಬಿಡು ಬಿಡು, ಫುಲ್ ಮೇಲೆ ಬಂದ್ಬಿಡುತ್ತೆ. ಬಂದ ಮೇಲೆ ಅದು ತೆಕ್ಕೊಂಡೋಗಿ ಅಲ್ಲಿ ಶಿವನಿಗೆ ಅಭಿಷೇಕ
ಬಂದ್ಬಿಟ್ಟು ಮೇಲೆ.
నాలుగు వస్తుందండి ఉగ్గిసా కాదు తినే చడగల్లా
ಮಾಡಬೇಕು. 2 ಸ್ಟೆಪ್ ಕೆಳಗೋಗಿತ್ತು, ಈಗ ಮೇಲೆ ಬಂತು, ಬರುತ್ತೆ. ಇನ್ನು ಫುಲ್ ಸ್ಟ್ರೈಟಾಗಿ ಬರುತ್ತೆ ನೋಡಿ, ಬಂತು.
ఉగ్గి తడిగి వెళ్ళిపోతారు. ఓకే మాటగా ఐదు మాటలు ఐదు మూడు సార్లు చడగలుగుతుంది కావాలి ఐదు
ಇನ್ನು ಬಂದು ಸ್ಟ್ರೈಟಾಗಿ ನಿಲ್ಲತ್ತದು. ಅದು ಮತ್ತೆ ಅದನ್ನು ತೆಕ್ಕೊಂಡೋಗಿ ಅಲ್ಲಿ ಲಿಂಗ ಇದೆ, ಅದಕ್ಕೆ ಇಟ್ಬಿಟ್ಟು ಅಭಿಷೇಕ ಮಾಡಬೇಕು ನೀರಲ್ಲಿ ನೋಡಿ.
మూడు సార్లు రావాలా
ಪೂರ್ತಿ ಮೇಲೆ ಬಂದುಬಿಡ್ತು ಇವಾಗ. ಎತ್ಕೋಪ, ನಮಸ್ಕಾರ ಮಾಡಿಕೊಂಡು ಎತ್ಕೊ.
ನಿಮ್ಮದು
ನಮ್ಮದು ಕೆಳಗೆ ಐತೆ ಬಿಡಿ, ನಮ್ಮದು ಕೋರಿಕೆ ಜಾಸ್ತಿ ದೊಡ್ಡದು ಅನ್ಸುತ್ತೆ, ಅದಕ್ಕೆ ಡೌನಲ್ಲೇ ಇದೆ, ಮೇಲೆ ಬಂದಿಲ್ಲ.
ಬರ್ತಾ ಇದೆ.
ನಮ್ಮ ಕೋರಿಕೆ ಸ್ವಲ್ಪ ದೊಡ್ಡದು, ನಿಧಾನಕ್ಕಾಗತ್ತೇನೋ, ಅದಕ್ಕೆ ಸ್ವಲ್ಪ ಲೇಟಾಗಿ ಬರ್ತಾ ಇದೆ.
ಇಲ್ಲ, ಬರ್ತಾ ಇದೆ, ಬರ್ತಾ ಇದೆ.
ఈ సెంటర్ బిట్రా.
ಅದೇ ಬೇಗ ಆಗುತ್ತೆ ಅಂದರೆ ಎಲೆ ಹಾಕಿದ ತಕ್ಷಣ ಮೇಲೆ ಬಂದ್ಬಿಡುತ್ತೆ. ಸೊ ಲೇಟಾಗಿ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಲೇಟಾಗಿ ಮೇಲೆ ಬರುತ್ತೆ, ಇಲ್ಲಾಂದರೆ ಆಗೋದೇ ಇಲ್ಲ ಅನ್ನಂಗಿದ್ರೆ ಎಲೆ ಮೇಲೆ ಬರೋದೇ ಇಲ್ಲ, ಕೆಳಗೆ ಇರುತ್ತೆ.
ನೋಡಿ.
ಓ, ಲೇಟಾಗಿ ಕೆಲಸ ಆಗುತ್ತೆ ಅನ್ನೋಂಗಿದ್ರೆ ಲೇಟಾಗಿ ಮೇಲೆ ಬರುತ್ತೆ ಎಲೆ.
ಅಲ್ಲಿ ಬೇರೆ ಎಲೆ ತಗೊಂಬ ನೋಡೋಣ. ತಗೊಂಬ ನೋಡಿ, ಬಿಟ್ಟು ನೋಡೋಣ, ಅದು ಬರುತ್ತಾ ಇಲ್ವ ಅಂತ ನೋಡೋಣ.
ಇಲ್ಲ ಅಂದರೆ ಅದು ನಿಧಾನಕ್ಕೆ ಆಗುತ್ತೆ ಕೆಲಸ ಅನ್ನೋಂಗಿದ್ರೆ ನಿಧಾನಕ್ಕೆ ಬರುತ್ತೆ.
ಹಂಗೆಲ್ಲ ಅಲ್ಲಾಡ್ಬಾರ್ದು.
ಕೆಲವೊಂದು ಮುಳುಗೋಗ್ಬಿಟ್ರೆ ಮತ್ತೆ ಮೇಲೆ ಬರೋದೇ ಇಲ್ಲ, 2 ದಿನ ಆದರೂ ಬರಲ್ಲ, 3 ದಿನ ಆದರೂ ಬರಲ್ಲ. ಆ ಥರ ಇದ್ದರೆ ಕೆಲಸ ಆಗೋದೇ ಇಲ್ಲ ಅಂತ.
ಬರೀ ಚಪ್ಪಲ್ ಅಷ್ಟೇ, ಇಲ್ಲೇ ಬಂದು ನಿಲ್ಬಾರ್ದು.
ನೋಡಿ ಬಂತು, ನಂದು ಕೂಡ ಬಂತು, ನಿಧಾನಕ್ಕೆ ಆಗುತ್ತೆ ನನ್ನ ಕೆಲಸನೂ ಬರ್ತಾ ಇದೆ.
ಆ ಕಡೆ ನೀರು ತಗೊಳ್ಳಿ.
ನೋಡಿ ಅಲ್ಲಿ ಪಾತ್ರೆ ತೊಗೊಂಬಂದು ಇಲ್ಲಿ ಇಟ್ಬಿಟ್ಟು ಇಲ್ಲಿ ದೇವರಿಗೆ ಅಭಿಷೇಕ ಮಾಡಬೇಕು. ಆವಾಗ ಫುಲ್ ಆಯಿತು ಅಂತ. ಅಲ್ಲಿಂದ ತೊಗೊಂಬರ್ಬೇಕು ಪಾತ್ರೆ, ಮುಳುಗಿರೋದು ತೇಲುತ್ತಲ್ವ, ಅದನ್ನು ತೊಗೊಂಬಂದು ದೇವ್ರ ಮೇಲೆ ಇಟ್ಟು ಅಭಿಷೇಕ ಮಾಡಬೇಕು.
ಎಷ್ಟು ತರ್ಬೇಕು?
ಅವ್ರ ಕೈಯಲ್ಲೇ ಮಾಡಿಸ್ತಾರೆ,
5.
ಇಲ್ಲಿ ಕೂತಿರ್ತಾರೆ.
ಅದನ್ನೇನಕ್ಕೆ ಕರೀತೀಯ? ನಿಂಗೆ ಎಷ್ಟು ಬುದ್ಧಿ ಇಲ್ವನ ನಿಂಗೆ?
ಟೋಕನ್ ತೊಗೊಂಡು ಬಂದು ಒಂದೆಲೆ ತೊಗೊಂಬರ್ಬೇಕು. ಬಿಲ್ವ ಪತ್ರೆ ಮಾತ್ರನೇ ಮೇಲೆ ಬರೋದು.
ತಗೋರಮ್ಮ ಈ ಕಡೆ. ಹಚ್ಕೊಳ್ಳಿ.
ಸೊ ಗುಳ್ಗುಳ್ ಶಂಕರದ್ದು ಮುಗೀತು. ಸೊ ಈಗ ಈ ಹೊರಟ್ವಿ. ಹಾಗೆ
ಡನ್ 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 ಡನ್.
ಎಲ್ಲರೂ ಪತ್ರೆ ಹಾಕಿ ತೆಕ್ಕೊಂಡು ಎಲ್ಲರೂ ಹೊರಟ್ವಿ.
ನೋಡಿ ಇಲ್ಲಿ ನಾವು ಅವ್ರ ತಮ್ಮ ಅಂತೇಳಿ ಅಲ್ಲ, ನನ್ನ ತಂಗಿ ಇವಳು, ಇವ್ರು ನನ್ನ ತಂಗಿ ಇವಳು,
ಇವನ್ ತಮ್ಮ ಅಂತ ಹೇಳ್ತಾರೆ ಅಷ್ಟೇ ಅಪ್ಪ ಎಲ್ಲರೂ. ಆದರೆ ಇವನ್ ನನ್ನ ತಮ್ಮ ಥರನ ಇದ್ದಾನೆ ಇವನು.
ನನ್ನ ತಂಗಿ ಇವಳು, ಬುದ್ಧಿ ಇಲ್ಲ, ಎಲ್ಲ ಅಡ್ಜಸ್ಟ್ ಮಾಡಿ ಸಪೋರ್ಟ್ ಮಾಡಿ.
ನನ್ನ ನೋಡು, ನನ್ನ ನೋಡಿ, ನಾನು ತಂಗಿ ಅಂತೆ ಅವನಿಗೆ. ಯಾಕೆಂದರೆ ನಾನು ಸ್ವಲ್ಪ ಕುಳ್ಳಕ್ಕಿದ್ದೀನಿ, ಅವನು 6 ಅಡಿ ಕಟೌಟು, ಅದಕ್ಕೆ ನನ್ನ ತಂಗಿ ಅಂತ ನಾನು.
ಸೆಲ್ಫಿ ಅಂತ.
ಸೊ ಮುಗೀತು ಗುಳ್ಗುಳ್ ಶಂಕರ ಪ್ರೋಗ್ರಾಮ್ ಮುಗೀತು ಇಲ್ಲಿ ದೇವಸ್ಥಾನದ್ದು. ಇದು ಒಂದು ಲಾಗಲ್ಲಿ ಬರುತ್ತೆ ನೋಡಿ, ಎಲ್ಲರೂ ನೋಡಿ. ಸೊ ಈ ಸೈಡು ಯಾರಾದರೂ ಬಂದರೆ ಹೊಸಕೊಪ್ಪ, ಹೊಸಕೊಪ್ಪ ಅಂತ ಹೇಳ್ತಾರೆ. ಸೊ ಬಂದರೆ ಬಂದು ಹೋಗಿ, ತುಂಬ ಚೆನ್ನಾಗಿದೆ, ತುಂಬ ಶಕ್ತಿ ದೇವಸ್ಥಾನ. ಬಂದು ಒಂದ್ಸರಿ ಪೂಜೆ ಮಾಡಿಸ್ಕೊಂಡು ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಳ್ಳಿ. ಏನೋ ಶುದ್ಧ ಕುಡಿಯುವ ನೀರು ಇಲ್ಲಿ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, thank you for watching.